ಸಾವಿರದ ಇಪ್ಪತ್ತೈದಿಗೆ ಬೆಳಗ್ಗೆ ಹತ್ತು ಕಾಲಿಗೂ ಹನ್ನೊಂದುವರೆಗೆ ಮಧ್ಯದಲ್ಲಿ ಸೈಫುದ್ದೀನ್ ಹತ್ಯೆ ಆಗಿದೆ ಆ ಪ್ರಕರಣದಲ್ಲಿ ಈಗಾಗಲೇ ಮೂರು ಜನ ಆರೋಪಿಗಳನ್ನು ಮೊದಲು ನಾವು ಅರೆಸ್ಟ್ ಮಾಡಿದ್ದೀವಿ ಘಟನಾ ಸ್ಥಳದಲ್ಲಿ ಇದ್ದು ಅವರ ಮೇಲೆ ತಲ್ವಾರಿಂದ ಮತ್ತು ಹಾಡಿಂದ ಅಥವಾ ಇತರ ಇಂದ ದಾಳಿ ಮಾಡಿರುವಂತಹ ಮೂರು ಜನರನ್ನು ಆವಾಗ ಅವಾಗ ನಾವು ನೆಕ್ಸ್ಟ್ ಡೇ ಅರೆಸ್ಟ್ ಮಾಡಿ ಮಾನ್ಯ ಪೊಲೀಸ್ ಮಾಡಿ ಪೊಲೀಸ್ ಕಸ್ಟಡಿಗೆ ಆರೋಗ್ಯ ತಗೊಂಡಿದ್ದೀವಿ ಆ ತನಿಖಾ ವೇಳೆ ಅಲ್ಲಿ ನಮಗೆ ಕೆಲವೊಂದು ವಿಷಯಗಳು ಸ್ವಲ್ಪ ತಿಳಿದು ಬಂದಿದೆ ಮೊದಲನೇದಾಗಿ ಇವರು ಮೂರು ಜನ ವ್ಯಕ್ತಿಗಳಿಗೂ ಸೈಫನ್ನು ಅಟ್ಯಾಕ್ ಮಾಡೋಕೆ ಅಥವಾ ಮಾಡೋಕ್ಕೆ ವೈಯಕ್ತಿಕ ಕಾರಣಗಳಿದೆ ಆದರೆ ಆ ವೈಯಕ್ತಿಕ ಕಾರಣಗಳಿರುವ ಮೂರು ಜನರನ್ನು ಐಡೆಂಟಿಫೈ ಮಾಡಿ ಇನ್ನು ಕೆಲವರು ಇವರನ್ನು ಬಳಸಿಕೊಂಡು ಈ ಮಾಡಲನ್ನು ಮಾಡಿದ್ದಾರೆ ಅಂತ ನಮಗೆ ತನಿಖೆಯಲ್ಲಿ ತಿಳಿದು ಬಂದಿದೆ ಇದು ವೈಯಕ್ತಿಕ ಕಾರಣಗಳು ಈಗ ಮೊಹಮ್ಮದ್ ಫೈಜಲ್ ಹೇಳ್ತಾರೆ ನನ್ನ ತುಂಬಾ ಕೇಲ್ಫುಲಾ ಕೊಡ್ತಿದ್ದಕ್ಕೆ ಆಗಿದೆ ಮತ್ತೆ ಫರ್ದರ್ ಅನಾಲಿಸಿಸ್ ಮಾಡಿದಾಗ ಇವರ ಮಧ್ಯದಲ್ಲಿ ಸೈಫೋನ್ ಮತ್ತೆ ಫೈಸರ್ ಕಾನ್ವರ್ಸೇಷನ್ ಸುಮಾರು ನಮಗೆ ಕಾರ್ಡ್ಸ್ ಅಲ್ಲೂ ಇದರಲ್ಲೂ ಕಂಡು ಬಂದಿದೆ ನಮಗೆ ಕಿರುಕುಳ ಕೊಡ್ತಾ ಇದ್ರೆ ಇಷ್ಟು ಕಾಲ್ಸ್ ನಾವು ಮತ್ತೆ ಮತ್ತೆ ನೋಡಿದಾಗ ಇವರು ಮಾತಾಡ್ತಿದ್ದು ಹೌದು ಬಟ್ ತುಂಬಾ ಕಾನ್ಫ್ಲಿಕ್ಟಿಂಗ್ ರೀತಿಯಲ್ಲಿ ಇದೆ ಅಂತ ನಮಗೆ ಪ್ರಾಥಮಿಕವಾಗಿ ಕಂಡು ಬಂದಿದೆ ಮತ್ತೆ ಫರ್ದರ್ ಅನಾಲಿಸಿಸ್ ಮಾಡಿದಾಗ ಈ ಘಟನಾ ಸ್ಥಳ ಘಟನೆ ಆಗಿರೋ ದಿನ ಬೆಳಗ್ಗೆ ಸೈಫುದ್ದಿನ್ ಮಂಗಳೂರು ಹೋಗ್ಲಿಕ್ಕಿತ್ತು ಆದರೆ ಫೈಜಲ್ ಅವರನ್ನು ಕರೆದು ಈ ಕೊಡವ್ರ ಮನೆ ಅವ್ರದ್ದು ಏನು ಕೊಡವರು ಮನೆ ಇದೆ ಅಲ್ಲಿಗೆ ಇಲ್ಲಾದ್ರೆ ಸೈಫ್ ಓಪನ್ ಆಗಿ ಹೋಗೋದು ಪ್ರಶ್ನೆ ಇಲ್ಲ ಯೂಶ್ಲಿ ಹೋಗಲ್ಲ ಅವ್ರ ಮೇಲೆ ಸುಮಾರು ಕೇಸ್ಗಳಿರಲಿಲ್ಲ ಸುಮಾರು ಫೆಕ್ಟರ್ ಬಟ್ ಫೈಜಲ್ ಹೇಳ್ತಾರೆ ನನ್ನ ಮೈಫ್ ನಿಮಗೋಸ್ಕರ ಅಲ್ಲಿ ವೇಟ್ ಹೇಳಿ ಅಲ್ಲಿಗೆ ಬರ್ತಾರೆ ಅಂತ ಹೇಳಿ ಸುಳ್ಳು ಹೇಳಿ ಅದನ್ನು ವೆರಿಫೈ ಮಾಡೋಕ್ಕೆ ಅವರು ಫೋನಲ್ಲಿ ವೃದ್ಧನಿಗೂ ಕಾಲ್ ಮಾಡಿದ್ದಾರೆ ವೃದ್ಧ ಸಹ ಆಚೆಯಿಂದ ಹೌದು ನಾನು ಬರ್ತಾ ಇದ್ದೀನಿ ಅಂತ ಸಹ ಕನ್ಫರ್ಮೇಶನ್ ಕೊಟ್ಟಿದ್ದೆ ಆ ರೀತಿ ಟ್ರ್ಯಾಪ್ ಮಾಡಿ ಅವರನ್ನು ಅಲ್ಲಿ ಕರ್ಕೊಂಡು ಬಂದು ಮಾಡ್ರು ಮಾಡೋದಕ್ಕೆ ನಮಗೆ ಖಚಿತವಾಗಿ ಮಾಹಿತಿ ಸಿಕ್ಕಿದೆ ಕನಿಷ್ಠ ಒಂದು ಸುಮಾರು ತಿಂಗಳಿಂದ ವಿರುದ್ಧ ಸಂಚಿನ ಇಂತ ಇದನ್ನು ಕನಿಷ್ಠ ಒಂದು ಲಾಸ್ಟು ಒಂದು ಒಂದೂವರೆ ಎರಡು ತಿಂಗಳಲ್ಲಿ ಇದನ್ನು ಫೈನಲೈಸ್ ಮಾಡಿ ಮಾಡಬಹುದಂತೂ ನಮಗೆ ತನಿಖೆಯಲ್ಲಿ ಕಂಡುಬರುತ್ತೆ ಇದೇನೋ ವೈಯಕ್ತಿಕ ಕಾರಣದಲ್ಲಿ ಇರೋದರಿಂದ ಸಿಟ್ಟು ಮೇಲೆ ಮಾಡಲು ಮಾಡೋದು ಪ್ರತಿ ಕಾರಣ ಮೂರು ಜನರಿಗಿತ್ತು ಅದರಲ್ಲಿ ಸುಮಾರು ಜನರಿಗೆ ಮ್ಯಾಟ್ರಸ್ ಇದೆ ಆದರೆ ಇದರ ಹಿಂದಗಡೆ ಇದು ಪ್ರಾಥಮಿಕವಾಗಿ ನಮಗೆ ಕಂಡು ಬಂದಿರುವಂಥದ್ದು ಹಣಕಾಸಿನ ವಿಚಾರದಲ್ಲಿ ಅಥವಾ ದುಡ್ಡಿನ ವಿಚಾರದಲ್ಲಿ ಸೈಫನ್ನು ಮಾಡ ಮಾಡಿದ್ದು ಪ್ರಾಥಮಿಕವಾಗಿ ತನಿಖೆಯಲ್ಲಿ ಕಂಡು ಬರ್ತಾ ಇದರಲ್ಲಿ ಈ ಪ್ರಕರಣದಲ್ಲಿ ಆಲ್ರೆಡಿ ವೃದ್ಧ ಎಂಬವರನ್ನು ನಾವು ಅರೆಸ್ಟ್ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಿ ಈಗ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ ಮುಂದೆ ಅವರಿಗೆ ಅಂತ ಶಬನಾಗ್ತದೆ ಬಟ್ಟು ಈ ಸಂಚು ಇಬ್ಬರದ್ದು ಲೆವೆಲಲ್ಲಿ ಮುಕ್ತಿಲ್ಲ ಆ್ಯಕ್ಚುಲಿ ಇನ್ನು ಮುಂದೆನೂ ಆರೋಪಿಗಳನ್ನು ನಾವು ವಶಕ್ಕೆ ತಗೊಂಡು ಇಂಟ್ರಗೇಷನ್ ಮಾಡಿ ಮತ್ತು ಕ್ಲಿಯರ್ ಆಗಿ ಇರೋದು ಸಂಚು ಬಗ್ಗೆ ಅಥವಾ ಪ್ಲಾನಿಂಗ್ ಬಗ್ಗೆ ಇನ್ನೂ ನಮ್ಮ ತನಿಖೆಯಲ್ಲಿ ಕಂಡು ಬರಲಿಕ್ಕಿದೆ ಸದ್ಯಕ್ಕೆ ನಮಗೆ ಖಚಿತವಾಗಿ ಮಾಹಿತಿ ಬಂದಿರೋದು ಮತ್ತು ಪ್ಲಾನಿಂಗ್ ಮಾಡಿರೋದ್ರ ಬಗ್ಗೆ ಈಗ ಒಂದು ಅಡಿಷನ್ ಆಗಿಸ್ತಾ ಇರ್ತದೆ ಈಗಾಗಲೇ ನಮ್ಮ ಡಿ ವೈಸ್ ಪಿ ನಿಪಿಯವರ ನೇತೃತ್ವದಲ್ಲಿ ಮತ್ತು ಅಲ್ಪ ಸರ್ಕಲ್ ಇನ್ಸ್ಪೆಕ್ಟ್ರ್ ಅವರ ನೇತೃತ್ವದಲ್ಲಿ ತನಿಖೆ ಮತ್ತೆ ಫರ್ದರ್ ಡೀಟೇಲ್ಸ್ ಇನ್ನು ತನಿಖೆ ಮುಂದುವರೆದು ಮತ್ತು ಅದರಲ್ಲಿ ಪ್ರೋಗ್ರೆಸ್ ಆಗುವಾಗ ನೀವು ಹೇಳ್ತೀವಿ ಯಾವುದೇ ಪೈಸೆ ಇರುವಂಥವರೆ ಸುಮಾರು ಅಭಿಪ್ರಾಯ ಆಗಿ ಇದೆ ಅವರಿಗೆ ಅವೆಲ್ಲ ಕ್ಲೀನಿ ಮಾಡ್ತೀವಿ ಶಾಸ್ತ್ರ ಸೈಂಟಿಫಿಕ್ ಆಗಿ ಪ್ರಾಪರಾಗಿ ತನಿಖೆ ನಡೆಯುತ್ತಿದೆ ಹಾಗಾಗಿ ಇದರಲ್ಲಿ ಸಂಚಿನಲ್ಲಿ ಯಾರು ಭಾಗವಹಿಸಿದ್ರು ಅವರೆಲ್ಲರಿಗೂ ನಾವು ಈ ಪ್ರಕರಣದಲ್ಲಿ ವಶಕ್ಕೆ ತಗೊಳ್ತೀವಿ ಕಾನೂನು

ಅವರಿಗೂ ಉಳಿದವರು ಐನೂರು ಏಳು ಪ್ಲೇಟ್ ಇದ್ದಿದ್ನ ಉಳಿದವ್ರು ಹೈಕೋರ್ಟಿಗೆ ಚೆನ್ನಾಗಿತ್ತು ಏನಾಗಿತ್ತು ಎಲ್ಲರೂ ಹೋಗಿ ಮಾಡಿದ ಮೂರು ಮೋಜ್ ಆದರೂ ಸೈಕೋಟಿಗೆ ತುಂಬ ಚೆನ್ನಾಗಿ ಮೊದಲು ಈಗ ಹೆಂಡತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಗಂಡ ಕರ್ಕೊ ಹೋಗಿ ಅಲ್ಲ ಹೌದು ಈಗ ಫೈಸಲ್ಲಿ ಎಂತ ಅಕ್ಕ ಅವರಿಗೇ ಜಾಸ್ತಿ ಹೇಳಕ್ಕಾಗಲಿಲ್ಲ ಹೇಳೋಕ್ ಆಗೋ ಮೋಸ್ಟ್ ಪಾಯಿಂಟ್ಸ್ ನಾನು ಕೇಳಿದರೆ ಇನ್ನು ನಾನ್ ಪಾಯಿಂಟ್ಸ್ ಹೇಳಿದ ತನಗೆ ಎಫೆಕ್ಟ್ ಆಗುತ್ತೆ ಬಟ್ ಈ ಸಂಚಲ್ಲಿ ಆಗೋ ಆಗಿದ್ದಾರೆ ಅವರ ಮೈಫ್